ಯೂಶಲಿ ವೀಕೆಂಡ್ ಆದ್ರೆ ಹುಡುಗರೆಲ್ಲ ಪಾರು ಪಬ್ಬು ಅದು ಇದು ಅಂತ ಮಾತಾಡ್ತಾರೆ. ನಮ್ಮ ಹುಡುಗ ನೋಡ್ರೆ ಹೆಂಡ್ತಿನ ತವ್ರ ಮನೆ ಕಳ್ಸ್ಬಿಟ್ಟು ಬರ್ರೋ ಮಗಳ ಎಲ್ಲಾರ್ಗು ಒಂದ್ ಸೈಕ್ ಆಗಿರೋ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ ಅಂತ ಅವನೇ. ಬರ್ರೋ ನೋಡೋಣ.
Thanks for coming. First ride ನಮ್ಮ ಕಡೆಯಿಂದ ಪ್ಲಾನ್ ಆದಾಗ ಇಷ್ಟೊಂದು ಜನ, ಇಷ್ಟೊಂದು ಸಪೋರ್ಟು. ಬಟ್ ಏನಂದ್ರೆ ಗ್ರೂಪ್ ಇದೇ ಥರ ಮೇಂಟೈನ್ ಮಾಡಿ ಆ್ಯಂಡ್ ಓವರ್ ಸ್ಪೀಡಿಂಗ್ ಬೇಡ. ಫಸ್ಟ್ ರೈಡ್ ಹೋಗ್ತಾ ಇರೋದ್ರಿಂದ ಸೇಫ್ಟಿ ಪ್ರಯಾರಿಟಿ ಇರಲಿ ಯಾವಾಗಲೂ, ಆಯ್ತಾ? ಜಾಸ್ತಿ ಓವರ್ ಸ್ಪೀಡಿಂಗ್ ಮಾಡಿ ಎಲ್ಲೂ ಫಾಸ್ಟಾಗಿ ರೀಚ್ ಆಗುವಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ರೈಡ್ ಮಾಡೋಣ, ಕ್ರೂಸ್ ಮಾಡೋಣ, ಓಕೆನಾ? ಫಸ್ಟ್ ರೈಡು ಇದೇ ಥರ ಕಂಟಿನ್ಯೂ ಆಗಬೇಕು ಗ್ರೂಪು. ಹಾಗಾಗಿ ಒಂದು ಎಲ್ಲರೂ ಕೋಆರ್ಡಿನೇಷನ್ ಮೇಂಟೈನ್ ಮಾಡಿ.
ಅನ್ನೆಸೆಸರಿ ಓವರ್ಟೇಕ್ಸ್ ಏನು ಬೇಡ, ಫಾಲೋ ಮಾಡಿ ಅಷ್ಟೇ.
ನಮ್ಮನ್ನ
ಒಬ್ಬರು ಲೀಡ್ ಮಾಡ್ತಿದ್ದಾರೆ ಅಂದ್ರೆ ಅವ್ರನ್ನ ಫಾಲೋ ಮಾಡ್ತಾ ಹೋಗ್ತಾ ಇದ್ದಾರೆ ಅಷ್ಟೇ.
ಎಲ್ಲಿಗೆ?
ಎಸ್, ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಸುತ್ತಮುತ್ತ ಪ್ಲೇಸ್ ಎಲ್ಲ ನೋಡಾಯ್ತು, ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ ಬನ್ರಿ.
ಶ್ರೀ ಗುರುಭ್ಯೋ ನಮಃ. ಹರ ಓಂ. ಇಲ್ಲಿ ಇದು ಉದಾರಳ್ಳಿ ಸಿದ್ದೇಶ್ವರ ಸ್ವಾಮಿ ಅಂತ ಕರೀತಾರೆ. ಅಂದರೆ ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಬೆಟ್ಟ ಅಂತಲೇ ಕರೆಯೋದು. ಇಲ್ಲಿ ಈ ಜಾಗದ ಮಹಿಮೆ ಏನಪ್ಪ ಅಂದರೆ, ಸಿದ್ದೇಶ್ವರ ಸ್ವಾಮಿ ಏನೇ ಒಂದು ಹರಕೆ ಅಂತ ಬಂದವ್ರಿಗೆ ಇಲ್ಲಿ ಪರಿಹಾರ ಇದೆ. ಇಲ್ಲಿ ಭಗವಂತನಲ್ಲಿ ನಂಬ್ಕೊ ಬಂದವ್ರಿಗೆ ಭಗವಂತ ಕೈ ಬಿಡಲ್ಲ. ಇಲ್ಲಿ 2.5 ಕಿಲೋಮೀಟ್ರ್ ಸರೌಂಡಿಂಗು ಯಾರೂ ನಾನ್ ವೆಜ್ ಮಾಡಲ್ಲ ಇಲ್ಲಿ. ಅಂದರೆ ಸಿದ್ದೇಶ್ವರ ಸ್ವಾಮಿ ಇಲ್ಲಿ ತಪಸ್ ಮಾಡಿದಂಥ ಜಾಗ. ಸಿದ್ದಪ್ಪಾಜಿಯವ್ರ ಹತ್ರ ವಾಗ್ದಾನ ತೊಗೊಂಡವ್ರೆ. ಅಂದರೆ ಬಂದ ಭಕ್ತಾದಿನ ನಾನು ಕೈ ಬಿಡಲ್ಲ, ಏನೇ ಕಷ್ಟ ಅಂತ ಬಂದವ್ರಿಗೆ ಅವ್ರು ನಿರ್ವಹಿಸ್ತಾರೆ. ಅಂದರೆ ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ದಿನ, ವಾರದ ಟೈಮಲ್ಲಿ ಪ್ರತಿದಿನವೂ ಅನ್ನದಾಸೋಹ ಇರುತ್ತೆ. ಆಮೇಲೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಬಸಪ್ಪ ಇದೆ.
ಅಲ್ಲಿ ಬಂದು ಬಸಪ್ಪನ ಪಾದ ಪೂಜೆ ಮಾಡಿ ಪಾದ ಕೇಳ್ಬೋದು.
ಇಲ್ಲಿ ಯಾವಾಗಲೂ ನೀರು ಇರುತ್ತಾ?
ಹಾಂ, ಅದು ಬೇಸಿಗೆಯಲ್ಲಿ ತುಂಬ ಹರಿಯುತ್ತೆ, ಮಳೆಗಾಲದಲ್ಲಿ ನೀರು ಒಳಗಡೆ ಹೋಗುತ್ತೆ. ಪ್ರತಿದಿನನೂ ಇರುತ್ತೆ. ಅಂದರೆ ವರ್ಷ 9 ಕಾಲನೂ ದೇವಸ್ಥಾನ ಪೂಜೆ ಇದೆ.
ಏಯ್ ಜಲ್ದಿ ಬರ್ರೋ, ನಮ್ಮ ಹುಡುಗರೆಲ್ಲ ಇಲ್ಲೇ ಅವ್ರೆ, ಕ್ವಶನ್ ಕೇಳಿವ್ರಂತೆ.
ಬ್ರೋ ಹೇಗಿತ್ತು ವ್ಯೂಸು, ರೈಡಿಂಗು, ದೇವಸ್ಥಾನ?
ತುಂಬ ಚೆನ್ನಾಗಿತ್ತು. ನಾನು ಹೊಸ ಬೈಕ್ ತಗೊಂಡು ಆಲ್ಮೋಸ್ಟ್ 1.5 ವರ್ಷ ಆಯಿತು. ರೈಡ್ ಹೋಗೋಣ ಅಂತ ತಗೊಂಡು ಇವತ್ತು ಕಾಲ ಕೂಡಿ ಬಂತು. ಈ ಕಾಲ ಕೂಡಿ ಬರಲು ಕಾರಣ ನಮ್ಮ ಮಧು. ತುಂಬ thanks ಮಧು. ಆ ಶಿವನ ಒಂದು ಅನುಗ್ರಹ ನಿನ್ನ ಮೇಲೆ ಇರಲಿ. ಎರಡಾಗಿದೆ, ಇನ್ನೊಂದು ಹೆಣ್ಣು ಮಗು ಮೂರನೇದಾಗ್ಲಿ ಕರುಣಿಸ್ತೀನಿ. ತುಂಬ thanks. ತುಂಬ ಚೆನ್ನಾಗಿತ್ತು. ಹೊಸ ಹೊಸ ಫ್ರೆಂಡ್ಸ್ಗಳು ಸಿಕ್ಕಿದ್ರು, ತುಂಬ ಚೆನ್ನಾಗಿತ್ತು. ಫಸ್ಟ್ ಎಕ್ಸ್ಪೀರಿಯನ್ಸು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. Thanks to all.
Bro ನೀವು ಹೇಳಿ ಹೇಗಿತ್ತು?
ಅದು ಅವ್ರದ್ದು ಲೆಕ್ಕ.
ನಾನು ಆ್ಯಕ್ಚುಲಿ ಫಸ್ಟ್ ಟೈಮು ದೊಡ್ಡ ಗ್ಯಾಂಗ್, ಬೈಕ್ ಗ್ಯಾಂಗ್ ಜೊತೆ ಬಂದಿರೋದು. ಆ್ಯಂಡ್ ಅರ್ಲಿ ಮಾರ್ನಿಂಗ್ ಬಂದಿದ್ದು, ತುಂಬ ಚೆನ್ನಾಗಿದೆ. ಫ್ರೆಶ್ ಆಗಿ ಚೆನ್ನಾಗಿ ಒಳ್ಳೆ ವ್ಯೂ ಪಾಯಿಂಟ್ ಎಲ್ಲ ಇದೆ. ದೇವಸ್ಥಾನನೂ ಚೆನ್ನಾಗಿತ್ತು.
ಬ್ರೋ ಹೇಳಿ ಹೇಗಿತ್ತು ವ್ಯೂಸ್ ಎಲ್ಲ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ಥರ ಇಷ್ಟು ಜನಗಳ ಜೊತೆ ಬಂದಿರೋದು ಫಸ್ಟ್ ಟೈಮು. ಸೊ ಎಲ್ಲ ಒಂಥರ ಚೆನ್ನಾಗಿತ್ತು. ದೇವಸ್ಥಾನ ಕೂಡ ಒಳ್ಳೆ ಪಾಪ್ಯುಲಾರಿಟಿ ಆಗಿದೆ. ಸೊ ಬಂದು ನೋಡಿದ್ರು ಕೂಡ ಚೆನ್ನಾಗಿರುತ್ತೆ. ಅಂದರೆ ವರ್ತಿದೆ. ಬೆಂಗಳೂರಿಂದ ಒಂದು ಸುಮಾರು ಒಂದು 70 ಕಿಲೋಮೀಟ್ರ್ ಇದೆ ಅಷ್ಟೇ. ಸೊ ಈಸಿಯಾಗಿ ಬರ್ಬೋದು. ಇನ್ನು ಆ್ಯಕ್ಚುಲಿ ಇನ್ನು ಬೆಳಗ್ಗೆ ಬಂದರೆ ವ್ಯೂ ಇನ್ನೂ ಸಖತ್ತಾಗಿರುತ್ತೆ ಅಂತ ಒಂದು ಫೀಡ್ಬ್ಯಾಕ್ ಕೊಡಬಲ್ಲೆ. ಅದು ಬಿಟ್ಟು ಇನ್ನು ಎಲ್ಲ okay. All the best Kannadiga team.
ಮಗ ಬೆಟ್ಟ ಎಲ್ಲ ಹತ್ತಿಸ್ಬಿಟ್ಟು ಹಂಗ್ ಬಂದ್ಬಿಡ್ತೀನಿ ಹಿಂಗ್ ಬಂದ್ಬಿಡ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ ರೋಡಲ್ಲೇ ಬಂದಲ್ಲ.
ಐಡಿಯಾ ಇದೆ, ಬಟ್ ಏನ್ ಮಾಡೋಣ, ಎಲ್ಲ ನಾರ್ಮಲ್ ಆಗಿದೆ ರೋಡು ಅಂತದೇನಿಲ್ಲ. ಬಟ್ ಇಬ್ರು ಬಂದಿದ್ವಿ, ಪಿಲಿಯನ್ ಬೇರೆ ಇದ್ದಿದ್ರು. ಸೊ ಅವ್ರಿಗೆ ಪಾಪ ಬೇಜಾರಾಗುತ್ತೆ ಮತ್ತೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಾರ್ಮಲ್ ಆಗಿ ಬಂದೆ. ಬಟ್ ಸಿಂಗಲ್ ರೈಡರ್ ಆಗಿದ್ರೆ ಪಕ್ಕ ಕಲ್ಲ ಹತ್ತಿಸ್ತಿದ್ದೆ.
ಕಲ್ಲ ಹತ್ತಿಸಿದ?
ಪಕ್ಕ 100%. ಹಿಮಾಲಯನ್ ಬೈಕ್ ಇಟ್ಕೊಂಡು ಅಂದ್ರೆ waste bike.
ಟ್ಯಾಗ್ ಮಾಡ್ರಿ ಮಕ್ಕಳನ್ನ ಕಲ್ಲ
Thank you.
ದೇವಸ್ಥಾನದಿಂದ ಒಂದು 100 ಮೀಟರ್ ಮುಂದೆ ಬಂದರೆ ಒಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ತೋರಿಸ್ತೀನಿ.
ನೋಡ್ರಿ ಇವನೇ ಮನ್ಮಥ, ಹೆಂಡ್ತಿನ ತವ್ರ ಮನೆ ಕಳ್ಸಿ ಆಹಾ ಬೈಕಲ್ಲಿ ನೋಡ್ರಿ ಶಿಸ್ತ ಹೆಂಗ್ ಓಡಾಡ್ತಾನೆ. ಆಗ್ತಿಲ್ಲ, ಹೋಗ್ಬಿಟ್ಟ ಚಾನ್ಸ್ ಹೋಗ್ಬಿಟ್ಟ. ಏನ್ರಿ ಹೀರೋ?
Hi bro,
ಹೇಗಿದ್ದೀರಾ?
ನಿಮ್ಗೆ ಯಾಕೆ ಬೇಕದು?
ಟ್ರಿಪ್
ಸೂಪರ್ ಇದೆ.
ಏನ್ ಇಷ್ಟ ಆಯ್ತು?
ಫಸ್ಟ್ ಆಫ್ ಆಲ್ ದೇವಸ್ಥಾನ, ಇಲ್ಲೆಲ್ಲ ಔಟ್ ಸೈಡ್ ವ್ಯೂ ಎಲ್ಲ ಮಸ್ತ್ ಇದೆ. ಸೊ ನಿಮ್ಮೆಲ್ಲರ ಜೊತೆ ಬಂದಿದ್ದಿನ ಸಂತೋಷ ಆಯ್ತು.
Thank you. Family ಬರ್ಬೋದಾ ಇಲ್ಲ ಹುಡುಗರು ಹುಡುಗರು ಮಾತ್ರ ಬರ್ಬೋದಾ?
ಎಲ್ಲರೂ ಬರ್ಬೋದು, ಫ್ಯಾಮಿಲಿಯಿಂದ ಫ್ರೆಂಡ್ಸ್.
ಫ್ಯಾಮಿಲಿ ಜೊತೆ ಬನ್ನಿ, ಮಿಸ್ ಮಾಡಬೇಡಿ. ಹೆಂಗಿತ್ತು ಟ್ರಿಪ್?
ಸೂಪರ್ ಆಗಿತ್ತು, ಸೈಕ್ ಆಗಿತ್ತು, ಒಳ್ಳೆ ರೈಡು. ಟಿಫನ್ ಒಂದ್ ಕೊಡ್ಸ್ಬಿಡು.
ಅಣ್ಣ ಬಡವ ಬಿಟ್ಬಿಡ್ರಣ.
ನೀ ಬಡವ ಬಡವ ಅಂತಾನೆ ಯೂಟ್ಯೂಬ್ ಶಾರ್ಟ್ಸ್ ಮಾಡ್ತೀಯ.
ನನ್ ಮೇಲೆ ಆಣೆ ಇಟ್ಟಳು.
ಬ್ರೋ, ಆ್ಯಕ್ಚುಲಿ ಯಾವಾಗಲೂ ಜಾಸ್ತಿ ಜೊತೆ ಫ್ರೆಂಡ್ಸ್ ಜೊತೆ ಹೋಗ್ತಿರ್ಲಿಲ್ಲ. ಈ ಸತಿ ಇಷ್ಟೊಂದು ಜನ, ಅದರಲ್ಲೂ ಎಲ್ಲ ಸೀನಿಯರ್ಸ್ ಜೊತೆ ಎಲ್ಲ ಫುಲ್ ಫ್ರೆಂಡ್ಲಿ ಆಗೋರೆ.
ಸೊ ಫಸ್ಟ್ ಟ್ರಿಪ್ ಇದು, ಬೈಕ್ ಟ್ರಿಪ್ಪು. ಸೊ ತುಂಬ ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ದೆ, ಬರೀ ಪ್ಲಾನಿಂಗಲ್ಲೇ ಇತ್ತು. But first time successful execute ಆಯಿತು. ತುಂಬ ಜನ ಮೀಟ್ ಮಾಡಿದ್ವಿ, ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಇನ್ನು ಮುಂದಿನ ವರ್ಷಗಳಲ್ಲೂ ಹಿಂಗೆ ನಡೀತಾ ಇರಲಿ, ಚೆನ್ನಾಗಿ ಆಗ್ತಾ ಇರಲಿ, ಗ್ರೂಪ್ ಚೆನ್ನಾಗಿ ಬೆಳೀಲಿ.
ಸೊ ಟ್ರಿಪ್ ನಾವು ಒಂದು ಗ್ರೂಪ್ ಮಾಡಿ ಹೋದಾಗ 6 ಮೆಂಬರ್ಸ್ ಪ್ಲಾನ್ ಮಾಡಿದ್ವಿ. ಸೊ 3 ಮೆಂಬರ್ಸ್ ಅಷ್ಟೇ ಬಂದರು ಲಾಸ್ಟ್ ಟ್ರಿಪ್ಗೆ. ಬಟ್ ಈ ಟೈಮ್ ಒಂದು ರೈಡಿಂಗ್ ಕಮ್ಯುನಿಟಿ ಮಾಡಿದಾಗ ಸೊ ನನಗೆ 8 ಮೆಂಬರ್ಸ್ ಜಾಯ್ನ್ ಆದರು ಫಸ್ಟ್ ಇಮಿಡಿಯೇಟ್ ಇನ್ವಿಟೇಷನ್ ಕೊಟ್ಟ ಮೇಲೆ. ಬಟ್ ನಾನಿಲ್ಲಿ ಇಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿಲ್ಲ. ಎಲ್ಲರೂ ಜಾಯ್ನ್ ಆಗಿ ಜಾಸ್ತಿ ಆಗಿದೆ, ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು. ಸೊ ಇನ್ನೂ ಟ್ರಿಪ್ಸ್ ಮಾಡೋಣ, ಚೆನ್ನಾಗಿತ್ತು ಟ್ರಿಪ್ಪು.
ಬೈಕ್ ರೈಡಲ್ಲಿ ಬಂದಿದ್ದು ತುಂಬ ಚೆನ್ನಾಗಿತ್ತು ಎಲ್ಲರ ಜೊತೆ. ಇಲ್ಲಿನ ಪ್ಲೇಸು, ವೆದರ್ ಎಲ್ಲ ಸಕ್ಕತ್ತಾಗಿತ್ತು. ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದೆ, ಎಲ್ಲರ ಜೊತೆ ಬಂದಿದ್ದು.
ಅಪ್ಪ, ನಮ್ಮ ಹುಡುಗರು ಯಾವುದೇ ದೃಷ್ಟಿ ಆಗದಿರ್ಲಿ ಅಂತ ಒಂದು ಈಡ್ಗೆ ಹೊಡಿತಾ ಇದ್ದೀನಿ. ಬರ್ರಪ್ಪ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ದಯವಿಟ್ಟು ಈ ತರ 11 ಗಂಟೆ ಊಟ ಕೊಡಿಸ್ಬೇಡಪ್ಪ ಯಾರಿಗೂ.
ನಾವು ಮಾಡಿದ ಮೊದಲನೇ ವೀಡಿಯೋಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಇನ್ನು ಮುಂದೆ ಮಾಡೋ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ಸಿಗುವ ಮುಂದಿನ ವೀಡಿಯೋಗಳಲ್ಲಿ. ಬಾಯ್.